ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ, ನಗೆ ಸೂಸದೆ ಚಂದವೇ, ವನದೊಳಲೆವ ಒಂಟಿತನವೇ ಏಕಾಂತಕ್ಕೇನು ಅರ್ಥವೇ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ, ನಗೆ ಸೂಸದ ಚಂದವೇ, ವನದೊಳಲೆವ ಒಂಟಿತನವೇ ಏಕಾಂತಕ್ಕೇನು ಅರ್ಥವೇ, ಏಕಾಂತಕ್ಕೇನು ಅರ್ಥವೇ. ಸ್ವಾರ್ಥವಿರದ ನಿಷ್ಕಲ್ಮಶತೆಯಲು ಕಳಂಕ ಹುಡುಕುವೆ, ವ್ಯರ್ಥ ಆಲಾಪವೇನೋ ಎದೆಗದವ ತಟ್ಟದೇ ಶೋಕವೇ, ಅರ್ಥಾನರ್ಥಗಳ ತೂಗಿ ಅಳೆಯಲೇನ ಅದು ಪ್ರೇಮವೇ. ಸ್ವಾರ್ಥವಿರದ ನಿಷ್ಕಲ್ಮಶತೆಯಲು ಕಳಂಕ ಹುಡುಕುವೆ, ವ್ಯರ್ಥ ಆಲಾಪವೇನೋ ಎದೆಗದವ ತಟ್ಟದೆ ಶೋಕವೇ, ಅರ್ಥಾನರ್ಥಗಳ ತೂಗಿ ಅಲೆಯಲೇನ ಅದು ಪ್ರೇಮವೇ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ, ನಗೆ ಸೂಸದೆ ಚಂದವೇ, ವನದೊಳಲೆವ ಒಂಟಿತನವೇ ಏಕಾಂತಕ್ಕೇನು ಅರ್ಥವೇ. ಹುಡುಕಿದಷ್ಟು ಹುಳುಕೆ ಹೆಚ್ಚಾಗಿರೆ ಕಿಚ್ಚಾಗಿಸಿ ಬೇಯುವೆ, ದುಡುಕು ಸರಿಯಲ್ಲ ಒಲವಿನಲ್ಲಿ ವಿರಹದಲ್ಲಿ ಬೇಯುವೆ. ಹುಡುಗು ಬುದ್ಧಿ ಇನ್ನೂ ಇಹುದೇನ ಮಾಗಲಿನ್ನ ಜೀವವೇ. ಹುಡುಕಿದಷ್ಟು ಹುಳುಕೆ ಹೆಚ್ಚಾಗಿರೆ ಕಿಚ್ಚಾಗಿಸಿ ಬೇಯುವೆ, ದುಡುಕು ಸರಿಯಲ್ಲ ಒಲವಿನಲ್ಲಿ ವಿರಹದಲ್ಲಿ ಬೇಯುವೆ. ಹುಡುಗು ಬುದ್ಧಿ ಇನ್ನೂ ಇಹುದೇನ ಮಾಗಲಿನ್ನು ಜೀವವೇ, ಮಾಗಲಿನ್ನು ಜೀವವೇ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ, ನಗೆ ಸೂಸದೆ ಚಂದವೇ, ನಗೆ ಸೂಸದೆ ಚಂದವೇ. ಲೆಕ್ಕಗೊಳುತ್ತಿರೇ ಭಾವ ದಿಟವೇ, ಸೋತ ಮೇಲೂ ಹಠವೇ, ಪಕ್ಕವಿದ್ದು ಭಿನ್ನ ಹೇಗೆ ನುಸುಳಿತೇಗೆ ಅಪಸ್ವರ ಹಿರಿತವೇ, ಸಿಕ್ಕು ಸಿಗದಂತೇನೋ ನೆವಗಳಲ್ಲಿ ಸಾರಥ್ಯ ನಿನಗೆ ತರವೇ. ಲೆಕ್ಕಗೊಳುತ್ತಿರೇ ಭಾವದಿಟವೇ, ಸೋತ ಮೇಲೂ ಹಠವೇ, ಪಕ್ಕವಿದ್ದು ಭಿನ್ನ ಹೇಗೆ ನುಸುಳಿತೇಗೆ ಅಪಸ್ವರ ಹಿರಿತವೇ, ಸಿಕ್ಕು ಸಿಗದಂತೇನೋ ನೆವಗಳಲ್ಲಿ ಸಾರಥ್ಯ ನಿನಗೆ ತರವೇ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ, ನಗೆ ಸೂಸದೆ ಚಂದವೇ, ವನದೊಳಲೆವ ಒಂಟಿತನವೇ ಏಕಾಂತಕ್ಕೇನು ಅರ್ಥವೇ.
ಮತ್ತಾವ ಸೆಳೆತ ಸೆಳೆದು ನಿನ್ನ ಹೀಗೆ ಮಾಡಿರೆ ಮೌನವೇ, ಚಿತ್ತಾರ ಚೆಲುವ ಅಳಿಸೆ ತರವೇ ನಿಂತ ನೆಲೆಯ ಕುಸಿತವೇ, ಹತ್ತಾರು ಕನಸ ಅಳಿಸೆ ಹೊರಟೆ ವಿರಹದಲ್ಲಿ ಬೇಯುವೆ. ಮತ್ತಾವ ಸೆಳೆತ ಸೆಳೆದು ನಿನ್ನ ಹೀಗೆ ಮಾಡಿರೆ ಮೌನವೇ, ಚಿತ್ತಾರ ಚೆಲುವ ಅಳಿಸೆ ತರವೇ ನಿಂತ ನೆಲೆಯ ಕುಸಿತವೇ, ಹತ್ತಾರು ಕನಸ ಅಳಿಸೆ ಹೊರಟೆ ವಿರಹದಲ್ಲಿ ಬೇಯುವೆ, ವಿರಹದಲ್ಲಿ ಬೇಯುವೆ. ಮನದ ಕಹಳೆ ಕೇಳಿಸಿಕೊಳ್ಳದೆ ಮೂಕವಾದ ಭಾವವೇ, ಬನದ ನಡುವೆ ವೈವಿಧ್ಯ ಚೆಲುವೆ ನಗೆ ಸೂಸದೆ ಚಂದವೇ, ವನದೊಳಲೆವ ಒಂಟಿತನವೇ ಏಕಾಂತಕ್ಕೇನು ಅರ್ಥವೇ. ನಮಸ್ಕಾರ.